ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಶ್ರೀ ಸದ್ಗುರು ಸಿದ್ಧಾರೂಢ ಮಹಾರಾಜರ ಚರಿತಾಮೃತ ಏನು ಅದಾವ, ಅವರ ಚರಿತೆಗಳು ಏನದಾವ, ಆ ಚರಿತೆಗಳಲ್ಲಿ ಒಂದು ಅದ್ಭುತವಾದಂತಹ ಚರಿತೆಯನ್ನು ಇವತ್ತು ನಾವು ನೋಡೋಣ. ಹುಬ್ಬಳ್ಳಿಯ ಸಿದ್ಧಾರೂಢರು ಅದಾಗಲೇ ಹುಬ್ಬಳ್ಳಿಯೊಳಗೆ ನೆಲೆ ನಿಂತು ಹಲವಾರು ಸತ್ಕಾರ್ಯಗಳನ್ನು ಅವರು ಮಾಡ್ತಿದ್ರು. ಭಕ್ತ ಸಮೂಹ ನಾಡಿನಾದ್ಯಂತ ಎಲ್ಲ ಕಡೆ ಅವರ ಪ್ರಚಾರ ಏನಾಗಿತ್ತು, ಅವರ ಇರುವಿಕೆ, ಅವರ ಶಕ್ತಿಯ ಬಗ್ಗೆ ಏನು ಅರ್ತಿದ್ರು ಭಕ್ತರು. ಆ ಭಕ್ತರೆಲ್ಲರೂ ಕೂಡಿ ಸಿದ್ಧಾರೂಢರನ್ನ ನೋಡಬೇಕು, ಅವರ ಆಶೀರ್ವಾದವನ್ನು ತಗೋಬೇಕು, ಅವರ ದರ್ಶನ ಭಾಗ್ಯದಿಂದ ನಮ್ಮೆಲ್ಲ ಕಷ್ಟಗಳನ್ನು ಬಗೆಹರಿಸ್ಕೊಳ್ಬೇಕು ಅಂಥೇಳಿ ಬಹಳಷ್ಟು ಜನ ಬರೋರು. ಈಗ ಹೆಂಗೆ ಶ್ರಾವಣ ಮಾಸ ಏನು ಪ್ರಾರಂಭ ಆಗ್ಯದ, ಎಲ್ಲರೂ ಈ ಶ್ರಾವಣ ಮಾಸದಲ್ಲಿ ಶ್ರವಣ ಮಾಡುವಂತಹ ಮಾಸ ಶ್ರಾವಣ ಅಂತಂದ್ರೆ ಶ್ರವಣ ಮಾಡಲಿಕ್ಕೆ ಅಂಥೇಳಿ ಒಂದು ತಿಂಗಳು ಮೀಸಲಿಟ್ಟಾರ. ಏನು ಶ್ರವಣ ಮಾಡಬೇಕು ಅಂತಂದ್ರೆ ಆಧ್ಯಾತ್ಮಿಕ ವಿಚಾರಗಳು, ಭಕ್ತಿ ಮಾರ್ಗದಲ್ಲಿ ನಾವು ನಡಿಬೇಕು, ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂಥೇಳಿ ಎಲ್ಲ ನೀವು ಕೂಡ ಸಾಕಷ್ಟು ದೇವಸ್ಥಾನಗಳ ಅಡ್ಡಾಡ್ಲಿಕತ್ತೀರಿ, ಗುರುವಿನ ಸನ್ನಿಧಾನಕ್ಕೆ ತಿರುಗಾಡ್ಲಿಕತ್ತೀರಿ. ಹಂಗ ಆಗಿನ ಸಂದರ್ಭದೊಳಗೆ ನೋಡ್ರಿ, ಸಿದ್ಧಾರೂಢರನ್ನ ನೋಡಬೇಕು ಅಂಥೇಳಿ ಸಾಕಷ್ಟು ಸಾಗರೋಪಾದಿಯಲ್ಲಿ ಜನ ಬರೋದು ಹುಬ್ಬಳ್ಳಿಗೆ.
ಹೀಗಿದ್ದಾಗ ಭಕ್ತ ಸಮೂಹ ಒಂದು ಗುಂಪು ಬಂದಿತ್ತು. ಅಲ್ಲೇ ಹುಬ್ಬಳ್ಳಿಯ ಪಕ್ಕದಲ್ಲಿರುವಂತಹ ಒಂದು ಸಣ್ಣ ಹಳ್ಳಿ ಮಾವನೂರು ಅಂತ ಹೇಳಿ, ಆ ಮಾವನೂರಿನ ಜನ ಸಿದ್ಧಾರೂಢರನ್ನ ನೋಡಬೇಕು ಅಂತ ಹೇಳಿ ಬಂದಿತ್ತು. ಸಿದ್ಧಾರೂಢರ ದರ್ಶನ ಭಾಗ್ಯವನ್ನ ತಗೊಂಡು ಪುನೀತರಾದ್ರೆ ಎಲ್ಲರೂ ಪುನೀತರಾಗಿ ಒಂದು ಚರ್ಚೆಯನ್ನ ಮಾಡಿದರು. ಇಲ್ಲ, ಬಹಳಷ್ಟು ದಿನದಿಂದ ನಮ್ಮ ಊರಿಗೆ ಸಿದ್ಧಾರೂಢರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಆಸೆ ಆಗಿತ್ತು. ಅದಕ್ಕೆ ಈಗ ಏನು ಮಾಡೋನು ಅಂತಂದ್ರೆ ಎಲ್ಲರೂ ಕೂಡಿ ಅಪ್ಪಾರ್ನ ಒಂದು ಮಾತು ಕೇಳೋನು, ನಮ್ಮ ಊರಿಗೆ ಸಿದ್ಧಾರೂಢರಪ್ಪಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಆದರ ಆತಿಥ್ಯವನ್ನ ನೀಡಿ ಅಲ್ಲಿರುವಂತಹ ಭಕ್ತ ಸಮೂಹಕ್ಕೆಲ್ಲ ಪ್ರಸಾದ ವ್ಯವಸ್ಥೆಯನ್ನ ಮಾಡಿಸೋಣ ಅಂಥೇಳಿ ಆ ಗುಂಪು ಚರ್ಚೆ ಮಾಡ್ಲಿಕ್ಕತ್ತಿತ್ತು. ಆಯಿತು, ಚರ್ಚೆ ಮಾಡಿ ಸಿದ್ಧಾರೂಢರ ಹತ್ರ ಬಂದರು. ಅಪ್ಪಾರ, ಮ ನಾವು ಇಲ್ಲೇ ಪಕ್ಕದಲ್ಲಿರುವಂತಹ ಮಾವನೂರ್ನವರು, ಮತ್ತು ನೀವು ಬಂದ್ರಂದ್ರೆ ನಾವು ಅಲ್ಲಿರುವಂತಹ ಭಕ್ತ ಸಮೂಹಕ್ಕೆಲ್ಲ ಊಟ ಮಾಡಿಸ್ಬೇಕಂತ ಹೇಳಿ ಇಚ್ಛೆ ಇಟ್ಕೊಂಡಿವ್ರಿ. ಆ ಕಾರ್ಯಕ್ಕೆ ನೀವು ಬಂದು ಚಾಲನೆ ಕೊಡಬೇಕು, ನಮ್ಮ ಭಕ್ತ ಸಮೂಹಕ್ಕೆಲ್ಲ ನಿಮ್ಮ ಆಶೀರ್ವಾದ ಆಗಬೇಕು, ನಮ್ಮ ಗ್ರಾಮಕ್ಕೆ ತಮ್ಮ ಪಾದಸ್ಪರ್ಶ ಆಗಬೇಕು, ನಾವೆಲ್ಲ ಪುನೀತರಾಗ್ತೀವಿ, ನಮ್ಮ ಗ್ರಾಮಕ್ಕೆ ತಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ಬಹಳ ಬೇಡ್ಕೊಲಿಕತ್ರ. ನೋಡ್ರಿ, ಗುರುವಿನ ಕೆಲಸ ಏನಾತಂದ್ರ ಭಕ್ತರ ಮಾತಿಗೆ ಕಟೈ ಬೀಳುವುದೇ ಗುರುವಿನ ಕೆಲಸ. ಭಕ್ತರ ಕೇಳಿದ್ರು ಆತಂದ್ರ ಅದನ್ನು ಒಲ್ಲೆ ಅಂತ ಹೇಳಿ ಅನ್ನೋರಲ್ಲ ಅವರು. ಹಂಗ ಗುರು ಏನ್ ಮಾಡ್ರು ಸಿದ್ಧಾರೂಢರು, ಆಗಲಿಪ್ಪ ಮತ್ತ ಎಲ್ಲರಿಗೂ ಊಟ ಮಾಡಿಸ್ಬೇಕಂತ ಹೇಳಿ ಏನು ನೀವು ಒಂದು ಒಳ್ಳೆ ವಿಚಾರ ಇಟ್ಕೊಂಡಾರಿ, ಬಹಳ ಒಳ್ಳೆ ವಿಚಾರ ಇದು. ಆಗಲಿ, ತಮ್ಮ ಇಚ್ಛೆಗೆ ನಾಯಕ ಭಂಗ ತರಲಿ, ನಾನು ಬರ್ತೀನಿ, ನಿಮ್ದು ಏನು ತಯಾರಿ ಅದ ಅದನ್ನೆಲ್ಲ ಮಾಡ್ಕೋರಿ ಅಂತ ಹೇಳಿ ಒಂದು ದಿನವನ್ನ ನಿಗದಿಪಡಿಸಿದ್ರು. ಅದರಂತೆ ಅಲ್ಲೇ ಪಕ್ಕದಲ್ಲಿರುವಂತಹ ಮಾವನೂರು ಜನ ನೋಡ್ರಿ, ಬಹಳ ಆನಂದದಿಂದ ನೋಡ್ರಿ, ಊರಿಗೆ ಒಬ್ಬ ಗುರು ಬರ್ಲಿಕ್ಕತ್ತಾನ ಅಂತಂದ್ರ ಆ ಊರಿಗೆ ಊರ ಏನಪ್ಪಾ ಅಂತಂದ್ರ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿತು. ಏನ ಅಲ್ಲಿರುವಂತಹ ಜನ ಎಲ್ಲ ರಸ್ತೆಗೆ ಸಗಣಿ ನೀರನ್ನ ತಂದು ಎಲ್ಲ ರಸ್ತೆಯ ಮ್ಯಾಗೆಲ್ಲ ಸಾರಿಸ್ರು. ಆಗಿನ ಕಾಲಕ್ಕೆಲ್ಲ ಮಣ್ಣಿನ ನೆಲ, ಈಗ ಹೆಂಗ ರೋಡ್ ಅದಾವ ಹಂಗಿರ್ಲಿಲ್ಲ.
ಎಲ್ಲ ಸಗಣಿ ನೀರು ತಂದು ಸಾರಿಸಿ ರಂಗವಲ್ಲಿಯನ್ನು ಹಾಕಿದ್ರು. ತಳಿರು ತೋರಣಗಳಿಂದ ಮನೆಯ ಬಾಗಲನ್ನ, ಊರಿನ ಏನಪ್ಪಾ ಅಂತಂದ್ರ ಮಹಾದ್ವಾರವನ್ನ ಸಿಂಗರಿಸ್ರು. ಊರು ತುಂಬ ಏನಪ್ಪಾ ಅಂತಂದ್ರ ಯಾರ ನೋಡ್ರಿ ಆ ಊರು ನೋಡ್ಬಿಟ್ರೆ ಏನಪ್ಪಾ ಏನು ಎಷ್ಟು ಚಂದದ ಇದು ಊರು, ಮದವಣಗಿತ್ತಿ ಅಂತ ರೆಡಿ ಆಗೈತಲ್ಲ ಅಂತ ಹೇಳಿ ಅನ್ಬೇಕು. ಅಷ್ಟು ಚಂದ ಮಾಡ್ಲಿಕ್ಕತ್ತಿದ್ರು. ಯಾವ ಜಾತಿ ಭೇದ ಮತ ಪಂಥಗಳಿಗೆ ಗುರು ಸೀಮಿತ ಇರುವುದಿಲ್ಲ. ಹಂಗಾಗಿ ಊರಿನ ಎಲ್ಲ ಜನ ನೋಡ್ರಿ, ಎಲ್ಲ ಜನ ಬಹಳ ಅತಿ ಉತ್ಸುಕತೆಯಿಂದ ಅತಿ ಆನಂದದಿಂದ ಈ ಕೆಲಸಕ್ಕೆ ಅಣಿಯಾಗಿದ್ರು. ಸಿದ್ಧಾರೂಢರನ್ನ ಕರ್ಕೊಂಡು ಬರ್ಬೇಕಂತ ಹೇಳಿ ಪಲ್ಲಕ್ಕಿನೂ ಎಲ್ಲ ರೆಡಿ ಮಾಡಿದ್ರು. ಪಲ್ಲಕ್ಕಿಯೊಳಗೆ ಗುರುವನ್ನ ಕೂಡ್ಸ್ಕೊಂಡ್ರು. ಕೂಡ್ಸ್ಕೊಂಡ ಆಯ್ತು, ಗುರುವಿನ ಸಂಚಾರ ಮಾವನ ಊರಿನ ಕಡೆ. ಮಾವನೂರು ಊರ ಹೆಸರದು ಮಾವನೂರು. ಆ ಊರಿನ ಕಡೆ ಹೆಜ್ಜೆ ಶುರುವಾಯಿತು. ಶುರುವಾಯಿತು. ಆರತಿ ತಾಟಗಳನ್ನ ತಗೊಂಡು, ಕುಂಭಗಳನ್ನ ತಲೆ ಮೇಲೆ ಹೊತ್ಕೊಂಡು ಮುತ್ತೈದೆಯರು ಸಾಲುಗಟ್ಟಿ ನಿಂತಾರ. ಊರಿಗೆ ಗುರು ಬರ್ಲಿಕ್ಕತ್ತಾನ, ಗುರು ಬರ್ಲಿಕ್ಕತ್ತಾನ ಅಂತ. ಆರೂಢರು ಅಂತಂದ್ರ ಅದೇನು ಸುಮ್ಮನೆ ಏನ್ರಿ? ಆರೂಢರು ಅಂತಂದ್ರ ಅದು ನಮ್ಮ ಕನ್ನಡ ನಾಡಿನ ಒಂದು ಹೆಮ್ಮೆ. ಸಿದ್ಧಾರೂಢರು ಕರ್ನಾಟಕದೊಳಗೆ ಅದಾರ ಅಂದ್ರ ಅದೊಂದು ನಮಗೆ ಹೆಮ್ಮೆ ತರುವಂತಹ ವಿಷಯ. ನಮಗ ಆ ಭಾಗ್ಯ ಇಲ್ಲ, ಸಿದ್ಧಾರೂಢರನ್ನ ಕಣ್ತುಂಬಿಕೊಳ್ಳುವಂತಹ ಭಾಗ್ಯ ನಮಗಿಲ್ಲ. ಆದ್ರ ಆ ಚರಿತೆಯ ಮೂಲಕ ಅವರನ್ನ ನೆನೆಸುವಂತಹ ಭಾಗ್ಯ ಆದರೂ ನಮಗೆ ಸಿಕ್ಕದ. ಈ ಮಾತನ್ನ ಕೇಳುವಂತಹ ಭಾಗ್ಯ ಆದರೂ ನಿಮಗೆ ಸಿಕ್ಕದ. ಅದೇ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ತಿಳಿದು ಈ ಏನ ಸಿದ್ಧಾರೂಢರು ಊರ ಕಡೆ ಬರ್ಲಿಕ್ಕೆ ಶುರು ಮಾಡಿದ್ರು. ಊರೊಳಗ ವಾದ್ಯ ಮೇಳಗಳು ಶುರು ಆತು. ಎಲ್ಲ ವಾದ್ಯ ಮೇಳಗಳು ನೋಡ್ರಿ, ಚಂಡೆ ಮದ್ದಳೆಗಳು ಅವು ಇವು ಎಲ್ಲ ವಾದ್ಯಗಳು ಶುರು ಆಯ್ತು. ಹೂ ಏನಪ್ಪಾ ಅಂತಂದ್ರ ತಗೊಂಡು ಸ್ವಲ್ಪ ಜನ ನಿಂತಾರ. ಆರತಿ ಮಾಡ್ಬೇಕಂತ ಹೇಳಿ ಆರತಿ ತಾಟಗಳನ್ನ ತಗೊಂಡು ಸ್ವಲ್ಪ ಜನ ನಿಂತಾರ. ಎಲ್ಲ ಗಣ್ಯ ಮಾನ್ಯರು ನಿಂತಾರ, ಕೈಯೊಳಗ ಮಾಲೆಗಳನ್ನ ಹಿಡ್ಕೊಂಡು. ಆರೂಢರು ಸಿದ್ಧಾರೂಢರು ಅದಾಗಲೇ ಪುರಪ್ರವೇಶವನ್ನ ಮಾಡಿಬಿಟ್ಟಾರ. ಏನ್ ಸಂಭ್ರಮ ಅದನ್ನ, ಏನ್ ಸಂಭ್ರಮ! ಅಂತಹ ಸಂಭ್ರಮದಿಂದ ಪುರದೊಳಗೆ ಪ್ರವೇಶ ಆಯಿತು. ಎಲ್ಲ ರಾಜಬೀದಿಗಳಲ್ಲಿ, ಪ್ರಮುಖ ರಸ್ತೆಗಳಲ್ಲಿ ಅವರ ಮೆರವಣಿಗೆ ಸಾಗ್ತಾ ಬಂತು. ಮೆರವಣಿಗೆ ಸಾಗದ ನಂತರ ಒಂದು ದೊಡ್ಡದಾದಂತಹ ಪ್ರದೇಶ, ದೊಡ್ಡದಾದಂತಹ ಪ್ರದೇಶದಲ್ಲಿ ಒಂದು ಮನೆ. ಆ ಮನೆಯ ಪಕ್ಕದಲ್ಲಿ ಬಹಳಷ್ಟು ಪ್ರದೇಶ ನೋಡ್ರಿ. ಎಲ್ಲ ಕಡೆ ಏನಪ್ಪಾ ಅಂತಂದ್ರ ಎಲ್ಲ ಹಂದರ ಹಾಕಿ ಬಿಟ್ಟಾರ.
ಹಂದರವನ್ನ ತಯಾರು ಮಾಡಿ ಹಾಕಿ ಬಂದಂತಹ ಭಕ್ತಾದಿಗಳಿಗೆಲ್ಲ ಅಲ್ಲಿ ಕೂಡಿಸ್ಯಾರ. ಇನ್ನೇನು ಸಿದ್ಧಾರೂಢರು ಆ ಇದಕ್ಕೆ ಬಂದರು, ಸ್ಥಳಕ್ಕೆ ಬಂದರು. ಸ್ಥಳದಲ್ಲಿ ಎಲ್ಲ ಭಕ್ತ ಸಮೂಹಗಳು ಕಾತುರದಿಂದ ಕಾಯ್ಕೊಂಡರು. ಎಲ್ಲ ಮಾಲೆಗಳನ್ನು ಅರ್ಪಿಸಿದ್ರು, ಹೂವಗಳನ್ನ ಏನಪ್ಪಾ ಅಂತಂದ್ರೆ ಸಿದ್ಧಾರೂಢರ ಮೇಲೆ ಹಾಕಿರು. ಕುಂಭಗಳನ್ನ ತಗೊಂಡು ಏನಪ್ಪಾ ಅಂದ್ರೆ ಮಹಿಳೆಯರು ಬಂದಿದ್ರು, ಆರತಿ ತಾಟಗಳನ್ನ ತಗೊಂಡಿದ್ರು. ಏನು ಪರಮಾತ್ಮನ ಊರಿಗೆ ಬರ್ಲಿಕ್ಕತ್ತಾನ್ರಿ, ಪರಮಾತ್ಮ ಊರಿಗೆ ಬರಾಕತ್ತಾನಂದಂಗ ಏನು ಸಂತೋಷ ಜನರಲ್ಲಿ, ಏನು ಸಂತೋಷ. ಯಾರ ಸಂಬಂಧಿಕರು ಹೋಗಬೇಕು ಅಂತಿಲ್ಲ, ಏನಿಲ್ಲ. ಏನು ಊರೊಳಗೆ ಜನ ಐತ್ಲ, ಎಲ್ಲರೂ ಕೂಡ ತಮ್ಮ ಬಂಧು ಬಾಂಧವರಂತ ಹೇಳಿ ತಿಳ್ಕೊಂಡು ಏನು ಸಂಭ್ರಮಾಚರಣದಿಂದ ಆ ಕಾರ್ಯವನ್ನ ನೆರವೇರಿಸ್ತಾ ಇದ್ರು. ಆ ಬಂದ ಕೂಡಲೇ ಸಿದ್ಧಾರೂಢರಿಗೆ ಆರತಿಯನ್ನ ಮಾಡಿದರು. ಸಿಂಹಾಸನ ರೆಡಿಯಾಗಿತ್ತು. ಪಲ್ಲಕ್ಕಿಯಿಂದ ಎಳೆದು ಸಿಂಹಾಸನದ ಮೇಲೆ ಕೂಡಿಸ್ರು. ಸಿದ್ಧಾರೂಢರು ಇದನ್ನೆಲ್ಲ ನೋಡಿ ಕಣ್ತುಂಬಿಕೊಂಡ್ರು. ಎಂತಹ ಭಕ್ತ ಸಮೂಹ, ಇಂತಹ ಭಕ್ತ ಸಮೂಹವನ್ನ ಪರಮಾತ್ಮ ಹೊಂದ್ಯಾನಲ್ಲಪ್ಪ, ಏನಂತ ಅದ್ಭುತ ನೋಡ್ರಿ, ಅದ್ಭುತ. ಈ ಸಮೂಹವನ್ನ ಉದ್ದೇಶಿಸಿ ಸಿದ್ಧಾರೂಢರು ತಮ್ಮ ಮಾತುಗಳನ್ನ ಶುರು ಮಾಡ್ರು, ಪ್ರವಚನಗಳನ್ನ ಶುರು ಮಾಡ್ರು, ಭಕ್ತಾದಿಗಳಿಗೆ ಕಿವಿಮಾತುಗಳನ್ನ ಹೇಳಲಿಕ್ಕೆ ಶುರು ಮಾಡ್ರು, ಆಶೀರ್ವಾದಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ರು. ಸಾಕಷ್ಟು ಜನ ರೀ ತಮ್ಮ ಅಳಲನ್ನ ತೋಡ್ಕೊಳ್ಳೋರು. ಎಂತಹ ದೊಡ್ಡ ಮನುಷ್ಯ ಅದನಂದ್ರ ಗುರುವನ್ನ ಹೆಂಗ ಕಾಣತಾನ ಅಂತಂದ್ರ ಅವನ ತಂದೆ ತಾಯಿಯ ರೂಪ ಅಂತ ಹೇಳಿ ಗುರುವನ್ನ ಕಾಣ್ತಿರ್ತಾನೆ. ಪ್ರತಿ ಗುರುವು ಕೂಡ ಭಕ್ತ ಸಮೂಹವನ್ನ ಹೆಂಗ ಕಾಣ್ತಿರ್ತಾನಂದ್ರ ಇವರೆಲ್ಲರೂ ನನ್ನ ಮಕ್ಕಳು ಅಂತ ಹೇಳಿ ತಿಳ್ಕೊತಿರ್ತಾರ. ಅದೇನು ತಂದೆ ಮಕ್ಕಳ ಪ್ರೀತಿ, ಆ ತಾಯಿಯ ಆ ವಾತ್ಸಲ್ಯ ನೋಡ್ರಿ ಆ ಗುರುವಿನ ಕಣ್ಣಲ್ಲಿ ಕಾಣಿಸ್ತಿತ್ತು, ತಾಯಿಯ ಮಮತೆ ಕಾಣಿಸ್ತಿತ್ತು, ತಂದೆಯ ಪ್ರೀತಿ ಕಾಣಿಸ್ತಿತ್ತು. ಭಕ್ತ ಸಮೂಹ ಇದನ್ನೆಲ್ಲ ತಮ್ಮ ತನುವೊಳಗ, ತಮ್ಮ ಕಣ್ಣೊಳಗ, ಅವರ ಮಾತಿನಿಂದ ತಮ್ಮ ಕಿವಿಯೊಳಗ ಸಂಪೂರ್ಣವಾಗಿ ಆರೂಢರನ್ನ ತಮ್ಮಲ್ಲಿ ಆವರಿಸ್ಕೊಳ್ತಾ ಇದ್ರು. ಇಷ್ಟೆಲ್ಲ ಕಾರ್ಯ ನಡೀತಿತ್ತು. ಭಕ್ತ ಸಮೂಹಕ್ಕ ಊಟ ಮಾಡಿಸ್ಬೇಕಂತ ಹೇಳಿ ಅಲ್ಲಿ ಜನ ಎಲ್ಲ ನೋಡ್ರಿ ತಯಾರಿ ನಡೆಸಿದ್ರು. ಒಳಗ ಏನ ಮನೆ ಇತ್ತು, ಮನೆಯೊಳಗ ದೊಡ್ಡದಾದಂತಹ ಪಾಕಶಾಲೆ, ಪಾಕಶಾಲೆಯೊಳಗ ಭೂರಿ ಭೋಜನ ತಯಾರಾಗ್ತಿತ್ತು, ಭೂರಿ ಭೋಜನ ತಯಾರಾಗ್ತಿತ್ತು, ಮಹಾಪ್ರಸಾದ ತಯಾರಾಗ್ತಿತ್ತು. ಆ ಪ್ರಸಾದಕ್ಕ ಆ ಪ್ರಸಾದ ತಯಾರು ಮಾಡಕ ಒಬ್ಬನನ್ನ ನೇಮಿಸಿದ್ರು. ಬಹಳ ಒಳ್ಳೆಯ ಪಾಕಶಾಸ್ತ್ರ ಪ್ರವೀಣ ಅವನನ್ನ ನೇಮಿಸಿಬಿಟ್ಟಿದ್ರು. ಆ ಪಾಕಶಾಸ್ತ್ರ ಪ್ರವೀಣನ ಹೆಸರು ಏನಪ್ಪಾ ಅಂತಂದ್ರ ಸಾತಪ್ಪ.
ಸಾತಪ್ಪ ನೋಡ್ರಿ, ಎಂತಹ ಪಾಕಶಾಸ್ತ್ರ ಪ್ರವೀಣ, ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡ. ಸಾವಿರಾರು ಭಕ್ತ ಜನರು ಬಂದಾರ, ಅವ್ರಿಗೆಲ್ಲ ಉಣ ಬಡಿಸಬೇಕು ಅಂತ ಹೇಳಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರ. ಸ್ವಲ್ಪ ಜನ ಏನಪ್ಪಾ ಅಂತಂದ್ರ ಆ ಕಾಯಿಪಲ್ಯಗಳನ್ನ ಹೆಚ್ಚುತ್ತಿದ್ರು, ಸ್ವಲ್ಪ ಜನ ಹಿಟ್ಟು ಕಲಿಸ್ತಿದ್ರು, ಸ್ವಲ್ಪ ಜನ ತುಪ್ಪದ ಡಬ್ಬಿಗಳು ಅವು ಇವು ಎಣ್ಣೆ ಬೆಲ್ಲ ಸಕ್ಕರೆ ಅದು ಇದು ಅಂತ ಹೇಳಿ ಅದರ ಸಿದ್ಧತೆಯನ್ನು ನಡೆಸ್ತಿದ್ರು. ಈ ಕಡೆ ದೊಡ್ಡ ದೊಡ್ಡ ಏನಪ್ಪಾ ಅಂತಂದ್ರ ಆ ಕಡಾವಿಗಳನ್ನ ಇಟ್ಟು ಅದಕ್ಕೆ ಆ ಉರಿಯನ್ನ ಹಚ್ಚುವಂತಹ ಒಲೆಗಳ ಮೇಲೆ ಇಟ್ಟು ಉರಿ ಹಚ್ಚುವಂತಹ ಕೆಲಸ ಎಲ್ಲ ನಡೆದಿತ್ತು. ಅವಾಗ ಸಾತಪ್ಪ ಏನ್ ಮಾಡಿದ, ಒಂದು ದೊಡ್ಡದಾದಂತಹ ತುಪ್ಪದ ಆ ಡಬ್ಬಿಯನ್ನ ತಗೊಂಡು ತುಪ್ಪವನ್ನ ಕಾಯಿಸಲಿಕ್ಕೆ ಶುರು ಮಾಡಿದ. ಒಂದು ದೊಡ್ಡ ಕಡಾವಿ, ಆ ಕಡಾವಿಯೊಳಗೆ ತುಪ್ಪವನ್ನ ಕಾಯಿಸಲಿಕ್ಕೆ ಶುರು ಮಾಡಿದ. ನೋಡ್ರಿ, ಇದೆಲ್ಲ ಪಾಕಶಾಲೆಯ ಘಮ ಆ ಇಡೀ ಊರಿನ ತುಂಬ ಹಬ್ಬಿ ಬಿಟ್ಟಿತ್ತು. ಎಂತಹ ಭೂರಿ ಭೋಜನ ಮಹಾಪ್ರಸಾದ ಸಿದ್ಧ ಆಗ್ತಿತ್ತು ಅಂತಂದ್ರೆ ಆ ಊರಿನ ಜನಕ್ಕೆ ಅದೊಂದು ಹಬ್ಬ ರೀ. ಅದು ಹಬ್ಬ ಏನೋ ಮನ್ಯಾಗ ಹಬ್ಬ ಐತಂದ್ರೆ ಸಣ್ಣ ಪುಟ್ಟ ಅಡಿಗೆ ಮಾಡಿ ನಾವು ಸಂಭ್ರಮಣೆ ಮಾಡ್ತೀವಿ. ಆದ್ರೆ ಇಡೀ ಊರಿಗೆ ಊರಿಗೆ ಹಬ್ಬ ಮಾಡ್ತಾ ಇದ್ದ ಆ ಊರು ಎಷ್ಟು ಸಂಭ್ರಮಿಸಿರಬಾರ್ದು. ಅಂತಹ ಸಂಭ್ರಮಾಚರಣೆಯೊಳಗ ಒಳಗ ಕಡಾವಿಯೊಳಗ ಆ ಕಡಾವಿಯ ತುಂಬ ತುಪ್ಪವನ್ನ ಹಾಕಿ ಕಾಯಿಸ್ತಾ ಇದ್ದ. ಏನೋ ಸಿಹಿ ಭೋಜನ ಮಾಡ್ಲಿಕ್ಕೆ ಇರಬಹುದೇನೋ, ತುಪ್ಪವನ್ನ ಕಾಯಿಸ್ತಾ ಇದ್ದ. ಈ ಕಡೆ ಹೊರಗಡೆ ಏನಪ್ಪಾ ಅಂತಂದ್ರ ಸಿದ್ಧಾರೂಢರು ಭಕ್ತರನ್ನ ಉದ್ದೇಶಿಸಿ ಪಾಠ ಪ್ರವಚನಗಳನ್ನ ನೀಡ್ತಾ ಇದ್ದಾರ. ಈ ಕಡೆ ಒಳಗಡೆ ಇಲ್ಲಿ ಪಾಕಶಾಲೆಯೊಳಗೆ ಭೋಜನ ತಯಾರಾಗ್ತಾ ಇದೆ. ಇನ್ನೇನ ಆ ತುಪ್ಪ ಎಲ್ಲ ನೋಡ್ರಿ ಕಡಾವಿಯೊಳಗ ಕಾದಿತ್ತು, ಅದನ್ನ ತೆಗೆದ ಮತ್ತೊಂದು ಪಾತ್ರೆಯೊಳಗ ಹಾಕಬೇಕು ಅಂತ ಹೇಳಿ ಸಾತಪ್ಪ ಇದ್ದಾವ ಏನ್ ಮಾಡಿದ, ಈ ಬಟ್ಟೆಯನ್ನ ತಗೊಂಡು ಆ ಕಡಾವಿಯ ಹಿಡಿಕೆಯನ್ನ ಹಿಡಿದು ಒಂದು ದೊಡ್ಡದಾದಂತಹ ಬೊಗಾಣಿಯೊಳಗ ಅದನ್ನ ಹಾಕಬೇಕು ಅಂತ ಹೇಳಿ ಎತ್ತಿದ. ಎತ್ತಿ ಆ ಬೊಗಾಣಿಗೆ ಏನಪ್ಪಾ ಅಂತಂದ್ರ ಅದನ್ನ ಊರಿಸಿ ಹಾಕಬೇಕು ಅನ್ನೋಷ್ಟ್ರೊಳಗ ನೋಡ್ರಿ ಅಚಾತುರ್ಯ ಒಂದು ನಡೆದು ಬಿಡ್ತು. ಆ ಸಾತಪ್ಪ ಏನ ಕೈಯೊಳಗ ಅರಿಬಿಯನ್ನ ಹಿಡಿದಿದ್ದ, ಬಟ್ಟೆಯನ್ನ ಹಿಡಿದು ಅದನ್ನ ಹಾಕ್ಲಿಕ್ಕತ್ತಿದ್ದ, ಕೈ ಸ್ವಲ್ಪ ಜಾರಿ ಬಿಡ್ತು. ಜಾರಿದ್ದ ತಡ ದೊಡ್ಡದಾದ ಕಡಾವಿಯ ಕುದಿಯುವಂತಹ ತುಪ್ಪ ಒಮ್ಮೆಲೆ ಏನಪ್ಪಾ ಅಂತಂದ್ರ ಕೆಳಗೆ ಬಿದ್ದು ನಾಲ್ಕು ದಿಕ್ಕಿನ ಕಡೆ ಅದು ಚಲ್ಲಾಪಿಲ್ಲಿ ಸಿಡಿದು ಬಿಡ್ತು. ಸಾತಪ್ಪನ ಮೈ ಮ್ಯಾಗೆಲ್ಲ ತುಪ್ಪ ಸಿಡಿತು, ಬಿಸಿ ಬಿಸಿ ಕುದಿಯುವಂತಹ ತುಪ್ಪ ಸಿಡಿದು ಬಿಡ್ತು. ಭಗವಂತ ಅಂತ ಹೇಳಿ ಕೆಳಗೆ ಬಿದ್ದು ಬಿಟ್ಟ. ಕೆಳಗೆ ಬಿದ್ದು ಹೇಳ್ತನ್ರಿ, ವಿಲಿ ವಿಲಿ ಒದ್ದಾಡಕತ್ತ, ಇಡೀ ಮೈಗೆಲ್ಲ ಬಿಸಿ ಬಿಸಿ ತುಪ್ಪ ಸಿಡಿದು ಬಿಟ್ಟದ. ನೋಡ್ರಿ, ಸ್ವಲ್ಪ ಒಂದು ಕ್ಷಣ ಒಂದು ಬಿಸಿ ಎಣ್ಣೆ ಏನೋ ಅಡಿಗೆ ಮಾಡತ್ ಮುಂದ ತಾಯಂದ್ರಿಗೆ ಒಂದು ಸಣ್ಣ ಹನಿ ಸಿಡಿದು ಬಿಟ್ಟಿರ್ತೈತಿ ಕೈಗೆ, ಎಷ್ಟು ಜೋರು ಉರಿತೈತ್ರಿ ಅದು, ಎಷ್ಟು ಜೋರು ಉರಿತದ. ಅಂತದ್ರೊಳಗ ಕುದಿಯುವಂತಹ ತುಪ್ಪ ಏನು ಕೆಳಗಡೆ ಬಿದ್ದದ ಆ ಕಡಾವಿ ಎಲ್ಲ ಸಾತಪ್ಪನ ದೇಹಕ್ಕೆ ಸಿಡಿದು ಬಿಟ್ಟದ. ನೆಲದ ಮ್ಯಾಗ ಬಿದ್ದು ಒದ್ದಾಡ್ಲಕತ್ರಿ. ಅದೇನು ಹೃದಯ ವಿದ್ರಾವಕ ದೃಶ್ಯ, ಹೃದಯ ವಿದ್ರಾವಕ ದೃಶ್ಯ.
ಇಡೀ ಮೈ ಎಲ್ಲ ಏನಪ್ಪಾ ಅಂತಂದ್ರ ತುಪ್ಪ ಸಿಡಿದು ಸುಡು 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 ತುಪ್ಪ ಏನು ಸಿಡಿತಲ್ಲ, ಮೈ ತುಂಬ ಗುಳ್ಳೆಗಳು ಎದ್ದು ಬಿಟ್ಟು, ಮೈ ತುಂಬ ಗುಳ್ಳೆ ಎದ್ದು ಇಡೀ ದೇಹ ಎಲ್ಲ ಏನಪ್ಪಾ ಅಂದ್ರ ಮೆತ್ತಗಾಗಿ ಹೋಗ್ಬಿಡ್ತು. ಮೆತ್ತಗಾಗಿ ಎಣ್ಣೆಯೊಳಗೆ ಹೆಂಗ ಒಂದು ಸಣ್ಣದಾದಂತಹ ಒಂದು ಪದಾರ್ಥ ಬಿತ್ತಂದ್ರ ಹೆಂಗ ಎಣ್ಣೆಯೊಳಗ ಕರಿಲಕ್ಕ ಚಾಲು ಆಕೈತೋ ಹಂಗ ತುಪ್ಪ ಸಿಡದಂತಹ ದೇಹ ಅದು ಬೆಂದು ಬಿಡ್ತು ನೋಡ್ರಿ. ಬೆಂದು ಮೈಯೆಲ್ಲ ಗುಳ್ಳೆ ಎದ್ದು ಬಿಡ್ತು. ಜೋರಾಗಿ ಚೀರ್ಲಕತ್ತ ಅಕ್ಕಪಕ್ಕದವರೆಲ್ಲ ಏನಿದ್ರು ಪಾಕಶಾಸ್ತ್ರದೊಳಗಿದ್ರು, ಆ ಶಾಲೆಯೊಳಗಿದ್ದಂಥವ್ರೆಲ್ಲ ಓಡಾಡಿ ಓಡಾಡಿ ಚೀರ್ಲಾಕ್ ಚಾಲು ಮಾಡಿಬಿಟ್ರು. ಈ ಚೀರಾಟ ಗೋಳಾಟ ಹೊರಗಡೆ ಕೇಳಿಸ್ತು, ಏನು ನಡ್ದದ, ಏನು ಒಳಗೆ ಹಿಂಗ್ಯಾಕ ಅಂತೇಳಿ ಎಲ್ಲಾ ಜನ ಓಡಿ ಬಂದ್ರು. ನೋಡ್ತಾರ, ಸಾತಪ್ಪ ಬಿದ್ದು ಒದ್ದೆ ಒದ್ದಾಡಕತ್ತಾನ್ರಿ. ಸಾತಪ್ಪ ಬಿದ್ದು ಒದ್ದಾಡಕತ್ ಬಿಟ್ಟಾನ. ಏನು ದೇಹದ ಮ್ಯಾಗ ಗುಳ್ಳೆಗಳದ್ದಾವ, ಮುಖಕ್ಕೆಲ್ಲ ತುಪ್ಪ ಸಿಡ್ದೈತ್ರಿ, ಬಿಸಿ ಬಿಸಿ ತುಪ್ಪ. ಬಹಳ ಕೆಟ್ಟಾಗಿತ್ತು, ಬಹಳ ಕೆಟ್ಟಾಗಿತ್ತು. ಸಿದ್ಧಾರೂಢರು ನೋಡ್ರಿ ಓಡ್ಕೊಂತ ಒಳಗೆ ಬಂದ್ರು, ಏನಾತು ಏನಾಯ್ತು ಅಂತ ಹೇಳಿ. ಮಾತೃ ಹೃದಯ ಸಿದ್ಧಾರೂಢರು ನೋಡ್ಲಿಕ್ಕತ್ತಾರ ಸನ್ನಿವೇಶ. ಸಿದ್ಧಾರೂಢರ ಮನಸ್ಸಿನೊಳಗ ಒಂದ್ ರೀತಿ ಅದು ಸಿಡಿಲು ಬಡದಂಗ ಆಗ್ಬಿಡ್ತು. ಏನಪ್ಪಾ ಯಾಕೆ ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ ನೋಡ್ರಿ. ಸಾತಪ್ಪನ ಹೆಂಡತಿ ಮಕ್ಕಳು ಕೂಡ ಅಲ್ಲಿದ್ರು, ಚೀರಾಡಕ್ ಹತ್ಬಿಟ್ರಿ. ಕಣ್ಣು ಮುಂದ ಗಂಡ ಈ ರೀತಿ ಒದ್ದಾಡ್ಲತನ, ತಂದೆ ಬಿದ್ದು ಈ ರೀತಿ ಒದ್ದಾಡ್ಲತನ, ಮಕ್ಕಳ ಎಷ್ಟು ತ್ರಾಸಾಗಿರ್ಬಾರ್ದು, ಎಷ್ಟು ತ್ರಾಸಾಗಿರ್ಬಾರ್ದು. ಇಂತಹ ತೊಂದರೆಯಲ್ಲಿ ಇರುವಂತಹ ಸನ್ನಿವೇಶವನ್ನ ತಾಯಿ ಮಕ್ಕಳು ನೋಡ್ಲಿಕ್ಕತ್ತಾರ, ಚೀರ್ಲಿಕ್ಕತ್ತಾರ, ಕೂಗಾಟ. ಈ ಮಾತೃ ಹೃದಯ ಸಿದ್ಧಾರೂಢರ ಮನಸ್ಸಿನೊಳಗ ಒಂದು ರೀತಿ ದುಃಖ ಆವರಿಸ್ಬಿಡ್ತು. ಅಳಬ್ಯಾಡ ತಾಯಿ, ಅಳಬ್ಯಾಡ, ಏನೂ ಆಗಿಲ್ಲ, ನೀವು ಇಂಥ ಸತ್ಕಾರ್ಯಗಳದೊಳಗ ತೊಡಗೇರಿ. ಈ ಸತ್ಕಾರ್ಯಕ್ಕೆ ಏನಪ್ಪಾ ಅಂತಂದ್ರ ನಾನು ಬಂದನಿ, ನಿಮ್ಮ ನಿಷ್ಕಲ್ಮಶವಾದ ಭಕ್ತಿ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದೈತಿವ, ಇಲ್ಲಿವರೆಗೆ ಕರ್ಕೊಂಡು ಕರ್ಕೊಂಡು ಬಂದೈತಿ. ಇಂತಹ ಆನಂದದ ಸಮಯದೊಳಗ ಇಂತಹ ದುಃಖದ ಸನ್ನಿವೇಶ ಆಗತೈತಿ ಅಂತ ಹೇಳಿ ಯಾರು ತಾನ ಬಲ್ಯಾರು, ಯಾರು ತಾನ ಬಲ್ರು ಇದನ್ನೆಲ್ಲ. ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಿಮಗಾಗಿ ನಾ ಬಂದನಂದ್ರ ನಿಮ್ಮ ದುಃಖದೊಳಗ ಏನಪ್ಪಾ ಅಂತಂದ್ರ ನಾನು ಭಾಗಿಯಾಗ್ತಿರ್ತೀನಿ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಈ ದುಃಖವನ್ನ ಅಳಿಸುವಂತಹ ಶಕ್ತಿ ನನಗದ, ನಾನೆಲ್ಲ ಅದನ್ನ ಬಗೆಹರಿಸ್ತೀನಿ, ಎಲ್ಲರೂ ಸ್ವಲ್ಪ ದೂರ ಸರೀರ ಅಂದ್ಬಿಟ್ರು. ಎಲ್ಲರೂ ದೂರ ಸರದ ನಿಂತರು. ಸಿದ್ಧಾರೂಢರು ನೋಡ್ರಿ ಸಾತಪ್ಪನ ನೋಡ್ಲಿಕ್ಕತ್ತಾರ. ಸಾತಪ್ಪ ಆ ರಕ್ಷಿಸು ಪ್ರಭುವೇ, ರಕ್ಷಿಸು ಗುರುವೇ ಅಂತ ಹೇಳಿ ಸಿದ್ಧಾರೂಢರನ್ನ ಕೇಳ್ಕೊಂತ ಕೇಳ್ಕೊಂತ ಒದ್ದಾಡ್ಲಿಕ್ಕತ್ತಾನ. ಕಣ್ಣು ತೆಗಿಲಾಕ್ ಬರ್ವತ್ರಿ, ಕಣ್ಣು ತೆಗಿಯಾಕ ಬರ್ವತ್. ಇಡೀ ಮುಖಕ್ಕ ದೇಹಕ್ಕ ಎಲ್ಲ ಕಡೆ ತುಪ್ಪ ಸಿಡದ್ ಬಿಟ್ಟದ. ದೊಡ್ಡ ದೊಡ್ಡ ಗುಳ್ಳೆ ಆಗ್ಬಿಟ್ಟಾವ. ತುಪ್ಪ ಸಿಡಿದು ಚರ್ಮ ಉಬ್ಬಿ ದೊಡ್ಡ ದೊಡ್ಡ ಗುಳ್ಳೆ ಆಗ್ಬಿಟ್ಟಾವ.
ಸುಮ್ಮ ಐತೇನ್ರಿ? ಒಂದು ಕ್ಷಣ ಒಂದು ದೀಪದ ಒಂದು ಸ್ವಲ್ಪ ಟಚ್ ಮಾಡ್ರೆ ಸಾಕು, ನಾವು ಕೈಗೆ ಎಷ್ಟು ದೊಡ್ಡದ ಗುಳ್ಳೆಯಾಗಿರ್ತೈತೆ, ನಾಲ್ಕು ದಿವಸ ಉರಿತೈತಿ ಅದು. ಅಂಥದ್ರೊಳಗೆ ಮೈ ತುಂಬ ಕುದಿಯುವಂತಹ ಸುಪ್ ತುಪ್ಪ ಸಿಡ್ದಾಗ ಅದು ಎಷ್ಟು ನೋವಾಗಿರಬಾರ್ದು, ಎಷ್ಟು ನೋವಾಗಿರಬಾರ್ದು. ಅಂತಹ ನೋವನ್ನ ನೋಡಿದಂತಹ ಸಿದ್ಧಾರೂಢರು ಕಣ್ಣು ಮುಚ್ಕೊಂಡ್ರು. ಕಣ್ಣು ಮುಚ್ಕೊಂಡು, ಸಾತಪ್ಪ ಏನೂ ಆಗಿಲ್ಲೋ, ನಿನಗ ಸಿಡದಂತಹ ತುಪ್ಪ ಇದು ಬಿಸಿ ತುಪ್ಪ ಅಲ್ಲ, ಇದು ತಣ್ಣಗಿನ ತುಪ್ಪ ಆಯ್ತು ಅಂತ ಹೇಳಿ ಆ ಸಾತಪ್ಪನ ದೇಹದ ಮ್ಯಾಗ ಕೈ ಇಟ್ರು. ಸಾತಪ್ಪನ ದೇಹದ ಮ್ಯಾಗ ಕೈ ಇಟ್ರ ನೋಡ್ರಿ, ಅದ್ ಏನ ತಂಪಾತೋ ಏನೋ, ಸಾತಪ್ಪನ ನೋವ ತಣ್ಣಗ ಹಾಕೊಂತ ಬಂತು ನೋಡ್ರಿ, ತಣ್ಣಗ ಹಾಕೊಂತ ಬಂತು. ಬಿಸಿ ಕುದಿಯುವಂತಹ ತುಪ್ಪ ಸಿಡದಂತಹ ದೇಹ ತಂಪಾಕೊಂತ ಬಂತು, ತಂಪಾಕೊಂತ ಬಂತು. ಸಾತಪ್ಪ ಮೂರ್ಛೆ ಹೋಗಿಬಿಟ್ಟ. ಸಾತಪ್ಪ ಮೂರ್ಛೆ ಹೋಗಿ ಕಣ್ಣು ಮುಚ್ಕೊಂಡು ಅಲ್ಲೇ ಕಣ್ಣು ಮುಚ್ಕೊಂಡ್ಬಿಟ್ಟ. ಸಾತಪ್ಪನ ದೇಹದ ಮ್ಯಾಗ ಏನಪ್ಪಾ ಅಂತಂದ್ರ ಕೈ ಆಡಿಸಿದ್ರು. ಕೈ ಆಡಿಸಿದ ಏನಂತಾರ ಸಿದ್ಧಾರೂಢರು ಏನಂದ್ರು, ಸಾತಪ್ಪ ಮಲ್ಕೋಬೇಡಪ್ಪ, ಹೇಳು, ನಿನ್ನಿಂದ ಸಾವಿರಾರು ಭಕ್ತರಿಗೆ ನಿನ್ನ ಕೈ ರುಚಿಯ ಪ್ರಸಾದ ಉಣ ಉಣಿಸ್ಬೇಕಾಗೈತಿ, ಹೇಳಪ್ಪ ಯಪ್ಪ ಹೇಳು. ಸಿದ್ಧಾರೂಢರು ಇಷ್ಟು ಅಂದಿದ್ದೆ ತಡ ನೋಡ್ರಿ, ಸಾತಪ್ಪ ಕಣ್ಣು ತೆಗೆದು ನೋಡ್ತಾನ, ಏನು ದೇಹ ಒಂದು ತಂಪಾಗಿದೆ, ಎಷ್ಟು ತಂಪದ, ಅವನಿಗೆ ಇದರ ಪರಿವೇ ಇಲ್ಲ. ಏನ ಮೂರ್ಛೆ ಹೋಗಿ ಕಣ್ಣು ತೆಗೆದು ನೋಡ್ತಾನ, ಇಲ್ಲಿ ಏನ ನಡಿಲಾತೈತಿ ಅನ್ನುವಂತಹ ಪರಿವೇ ಇಲ್ಲ. ನೋಡ್ರಿ, ಎದ್ದು ಕುಂತ ಆ ಕಡೆ ಈ ಕಡೆ ನೋಡ್ತಾನ, ಆ ಪಾತ್ರೆಗಳು ಬಿದ್ದಾವ, ತುಪ್ಪ ಸಿಡದೈತಿ. ಇದನ್ನೆಲ್ಲ ನೋಡಿ ಅವಂಗ ಅರಿವಾಯ್ತು, ಏ ಏನೋ ಅಲ್ಲಿ ಅಚಾತುರ್ಯ ಆಗಿಬಿಟ್ಟತಿ ಅಂತ ಹೇಳಿ. ನನಗ ಏನೋ ಆಗಿತ್ತು ಅದು, ಆದ್ರ ಗುರುವಿನ ಆಶೀರ್ವಾದದಿಂದ ನನಗೆ ಒಳ್ಳೇದಾಗೈತಿ ಅಂತ ಹೇಳಿ ತಿಳ್ಕೊಂಡ ಸಾತಪ್ಪ ಗುರುವಿನ ಕಾಲ ಮ್ಯಾಗ ಬಿದ್ದ. ಯಪ್ಪ ಏನಪ್ಪ ಯಪ್ಪ ನೀನು ನನ್ನನ್ನ ಕಾಪಾಡ್ಲಾಕ ಏನಪ್ಪಾ ಅಂತಂದ್ರ ಹುಬ್ಬಳ್ಳಿಯಿಂದ ಬರ್ಬೇಕಾಯ್ತ ನೀನು? ನಾನು ನಿನ್ನ ಹುಡುಕ್ಯಾಡ್ಕೊಂತ ರಗಡ್ ಸರ ಬಂದಿದ್ದೆ, ಆದ್ರ ನನ್ನನ್ನು ರಕ್ಷಣೆ ಮಾಡ್ಲಾಕ ನೀನು ಹುಬ್ಬಳ್ಳಿಯಿಂದ ನನ್ನ ಹತ್ರ ಬಂದಿಲ್ಲಪ್ಪ ಯಪ್ಪ ಅಂತ ಹೇಳಿ ಸಿದ್ಧಾರೂಢರ ಪಾದ ಮ್ಯಾಗ ಎರಗಿದ. ಸಿದ್ಧಾರೂಢರ ಪಾರ ಪಾದ ಮ್ಯಾಗ ಎರಗಿದ. ತನ್ನ ದೇಹವನ್ನ ನೋಡ್ಕೊಂಡ, ಇಡೀ ದೇಹಕ್ಕೆಲ್ಲ ತುಪ್ಪ ಹತ್ತೈತಿ, ಆದ್ರೆ ಯಾವುದೂ ಬಿಸಿ ಇಲ್ಲ, ಎಲ್ಲವೂ ತಂಪಾಗೈತಿ. ನೋಡ್ರಿ, ಏನ ಸುಟ್ಟ ಗುಳ್ಳೆಗಳಿದ್ದು ಎಲ್ಲ ಗುಳ್ಳೆಗಳೆಲ್ಲ ಹೋಗಿಬಿಟ್ಟಿತ್ತು. ಬೇರೆ ತುಪ್ಪ ಸವರಿದ ದೇಹ ಮಾತ್ರ ಇತ್ತು. ಅವನ ದೇಹವೆಲ್ಲ ತುಪ್ಪದಿಂದ ಘಮಗುಡಿಸ್ತಿತ್ತು, ತುಪ್ಪದಿಂದ ಘಮಗುಡಿಸ್ತಿತ್ತು. ಎಲ್ಲ ಆ ಕಡೆ ಈ ಕಡೆ ನೋಡಿದ, ತುಪ್ಪ ಚಲ್ಲೈತಿ ಯಪ್ಪ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಇನ್ನೇನು ಕೆಲವೇ ಕ್ಷಣದೊಳಗೆ ಭೋಜನವನ್ನ ರೆಡಿ ಮಾಡ್ತೀನಿ, ಭಕ್ತ ಸಮೂಹ ಎಲ್ಲ ಊಟ ಮಾಡ್ಲಿ ಅಪ್ಪ, ಪ್ರಸಾದವನ್ನ ಸ್ವೀಕರಿಸ್ಲಿ, ನಾನು ಈಗ ಸದ್ಯ ಹೋಗಿ ಸ್ನಾನ ಮಾಡಿ ಬರ್ತೀನಿ ಅಂತೇಳಿ ಗಡಬಡಿಯಾಗಿ ಹೋಗಿ ಸಾತಪ್ಪ ಮತ್ತು ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಪಾಕಶಾಲೆಗೆ ಬಂದ.
ಮತ್ತೊಂದು ಸರ ಮತ್ತೆ ಕಡಾವಿ ಇಟ್ಟು ತುಪ್ಪ ಹಾಕಿ ಅದನ್ನ ಕಾಸ್ಲಿಕ್ಕೆ ಶುರು ಮಾಡಿದ. ಎಲ್ಲ ರೀತಿ ಕೆಲಸಗಳು ಸಾಂಗವಾಗಿ ನೆರವೇರ್ತು ನೋಡ್ರಿ, ಸಾಂಗವಾಗಿ ನೆರವೇರ್ತು. ಗುರುವಿನ ಮ್ಯಾಗ ನಾವು ಭಕ್ತಿ ಇಟ್ರ ಗುರು ನಮ್ಮನ್ನ ಕಾಯದೆ ಇರ್ತಾನೇನ್ರಿ? ಕಾಯದೆ ಇರ್ತಾನೇನೋ? ನಾವು ಅವನನ್ನ ಪರಮಾತ್ಮನ ಸ್ವರೂಪ ಅಂತೇಳಿ ಕರಿತೀವಿ, ಅವನೊಬ್ಬನನ್ನ ಶಿಕ್ಷಕ ಅಂತ ಕರಿತೀವಿ, ಅವನನ್ನ ತಂದೆ ಅಂತ ಕರಿತೀವಿ, ತಾಯಿ ಅಂತ ಕರಿತೀವಿ. ಸಂಪೂರ್ಣವಾಗಿ ಗುರುವನ್ನ ನಾವು ಏನೆಲ್ಲ ಬೇಡ್ಕೊಂತೀವಿ ಅಂದ ಬಳಕ ಗುರು ನಮ್ಮನ್ನ ಅರ್ಧ ದಾರಿಯಲ್ಲಿ ಕೈ ಬಿಟ್ಟು ಹೋಗಲು ಸಾಧ್ಯವಿದೆಯೇ? ಸಾಧ್ಯವಿದೆ ನೋಡ್ರಿ. ಪರೀಕ್ಷೆ ನೋಡ್ರಿ, ಎಂಥ ಪರೀಕ್ಷೆಗಳು ಬಂದರೂ ಗುರುವಿನ ಮ್ಯಾಗ ನಮ್ಮದೊಂದು ಭಕ್ತಿ ಅನ್ನುವಂತಹ ಒಂದು ಸಣ್ಣ ಆ ಕಿಡಿ ಇದ್ರೆ ಸಾಕು. ಭಕ್ತಿ ಅನ್ನುವಂತಹ ಒಂದು ಸಣ್ಣ ಕಿಡಿ ನಮ್ಮ ದೇಹದೊಳಗಿದ್ರೆ ಸಾಕು. ಎಂತಹ ಸಮಸ್ಯೆಗಳ ಬಂದರೂ ಆ ಭಕ್ತಿಯ ಕಿಡಿ ಸಮಸ್ಯೆಯನ್ನ ಸುಟ್ಟು ಹಾಕ್ತದೆ ಅನ್ನಕ ಇದೊಂದು ಒಳ್ಳೆಯ ನಿದರ್ಶನ. ಆರೂಢರು ಹೊರಗಡೆ ಪಾಠ ಪ್ರವಚನಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ರು. ಒಳಗಡೆ ಭೋಜನ ರೆಡಿ ಆಯ್ತು. ಏನದು? ಮೃಷ್ಟಾನ್ನ ಭೋಜನ ರೀ, ಮೃಷ್ಟಾನ್ನ ಭೋಜನ. ಎಲ್ಲರೂ ಸಾಲಗಟ್ಟಿ ಪಂಕ್ತಿಯೊಳಗ ಕುಂತ್ರು. ಸಿದ್ಧಾರೂಢರು ನೋಡ್ರಿ ಏನ್ ಮಾಡ್ರು, ತಾರ ಇಲ್ಲಿ ತಾರೋ ಸಾತಪ್ಪ ತಾಯಿಲ್ಲೇ, ನಿನ್ನ ಏನ ಭೋಜನ ಅದ ಅಲ್ಲ ಅದನ್ನೆಲ್ಲ ನನಗೆ ತಾ, ನಾನೇ ಭಕ್ತರ ಹತ್ತಿಗೆ ಹೋಗಿ ಬಡಿಸ್ತಾನ ತಾರೋ ಅಂತ ಹೇಳಿ ಗುರು ಆ ಎಲ್ಲ ಪದಾರ್ಥಗಳನ್ನ ತಗೊಂಡು ಪ್ರತಿ ತಾಟಿ ತಾಟಿನೊಳಗೆ ಏನಪ್ಪಾ ಅಂತಂದ್ರ ಹಂಚ್ಕೊಂತ ಹೊಂಟ್ರು ನೋಡ್ರಿ. ಎಂತಹ ಗುರು ನೋಡ್ರಿ, ಎಂತಹ ಗುರು, ಎಂತಹ ಸಿದ್ಧಾರೂಢರ ಮಹಿಮೆ ಇದು. ಭಕ್ತರನ್ನ ಮಕ್ಕಳು, ಇವರು ನನ್ನ ಮಕ್ಕಳು ಅಂತ ಹೇಳ ತಿಳ್ಕೊಂಡು ಮಕ್ಕಳಿಗೆ ಉಣಿಸ್ಬೇಕು ಅಂತ ಹೇಳಿ ಗುರು ಮುಂದಾದಲ್ಲ. ಎಂತಹ ಗುರು ಇರ್ಬೇಕ ಅವರು, ಎಂತಹ ಗುರು ಇರ್ಬೇಕು. ಪ್ರತಿಯೊಂದು ರೊಟ್ಟಿಯ ತುಣುಕುಗಳನ್ನ ನೋಡ್ರಿ ಸ್ವತಃ ಪಲ್ಲೆ ಹಚ್ಚಿ ಭಕ್ತರ ಬಾಯಿಯೊಳಗೆ ಇಡ್ತಿದ್ರು, ಭಕ್ತರ ಬಾಯಿಯೊಳಗೆ ಇಡ್ತಿದ್ರು. ಎಲ್ಲ ಬಂದಂತ ಭಕ್ತರಿಗೆ ರೊಟ್ಟಿ ತುಣುಕು ಮಾಡಿ ಮಾಡಿ ಒಂದೊಂದು ತುತ್ತು ಅವ್ರವ್ರ ಬಾಯಿಯೊಳಗೆ ಹಾಕ್ತಿದ್ರು. ಹೆಂಗ ತಾಯಿ ಮಗುವಿಗೆ ತುತ್ತು ಹಾಕ್ತಾಳಲ್ಲ, ಹಂಗ ಸಿದ್ಧಾರೂಢರು ತುತ್ತು ಹಾಕ್ತಿದ್ರು. ಆಗಿನ ಜನ, ಈ ಸನ್ನಿವೇಶವನ್ನ ಅನುಭವಿಸಿದ ಜನ, ಸಿದ್ಧಾರೂಢರ ಕೈಯೊಳಗಿಂದ ತುತ್ತು ಹಾಕಿಕೊಂಡ ಜನ, ಅದೆಂತಹ ಒಳ್ಳೆಯ ಜನ, ಎಂತಹ ಪುಣ್ಯವಂತ ಜನ ಇರ್ಬೇಕದು, ಎಂತಹ ಪುಣ್ಯವಂತ ಜನ ಇರ್ಬೇಕು. ಆ ಪುಣ್ಯ ನಮಗೆ ಸಿಕ್ಕಿಲ್ಲ ಅನ್ನೋದು ಬೇಡ. ಈ ಚರಿತೆಯನ್ನ ಕೇಳ್ತಾ ಇದ್ರ, ಈ ಚರಿತೆಯನ್ನ ಹೇಳ್ತಾ ಇದ್ರ ಆಗ ಸಿಕ್ಕಿರುವಂತಹ ಪುಣ್ಯ ಈಗ ಯಾಕೆ ನಮಗೆ ಸಿಗಬಾರ್ದು, ಈಗ ಯಾಕೆ ನಮಗೆ ಸಿಗಬಾರ್ದು? ನಿಜವಾದ ಭಕ್ತಿಯನ್ನ ಇಟ್ರ ಪರಮಾತ್ಮನನ್ನ ನಾವು ನೆನೆಸೋದು ಬೇಡ, ಗುರುವನ್ನ ನಾವು ನೆನೆಸೋದು ಬೇಡ, ಗುರುನ ನಮ್ಮನ್ನ ನೆನೆಸ್ಬೇಕ್ರಿ, ಗುರುವೇ ನಮ್ಮನ್ನ ನೆನೆಸ್ಬೇಕು. ಅಂತಹ ಭಕ್ತಿ ನಮ್ಮಲ್ಲಿರಬೇಕು, ಅಂತಹ ಭಕ್ತಿಯ ಶಕ್ತಿಯನ್ನ ನಾವು ಅರಿತಿರಬೇಕು.
ಎಷ್ಟೋ ಜನಕ್ಕೆ ಏನಪ್ಪಾ ಅಂತಂದ್ರ ಈಗಿನ ಹೊಸ ಪೀಳಿಗೆಗೆ ಈ ಭಕ್ತಿಯ ರುಚಿ ಅನ್ನೋದೇ ಗೊತ್ತಿಲ್ಲ. ಈ ಭಕ್ತಿಗೆ ಎಷ್ಟು ರುಚಿ ಐತಿ, ಆಧ್ಯಾತ್ಮಕ ಎಷ್ಟು ರುಚಿ ಐತಿ ಅನ್ನೋದೇ ಗೊತ್ತಿಲ್ಲ. ಆ ಆದ್ಮ ಆಧ್ಯಾತ್ಮದ ರುಚಿ ನೋಡ್ರಿ ಒಂದು ಸಲ ನಮಗ ಹತ್ತಿ ಬಿಡ್ತು ಅಂತಂದ್ರ ಯಾವ ಸಂಸಾರದ ಕಷ್ಟ ರೀ ನಮಗ, ಯಾವ ಸಂಸಾರದೊಳಗೆ ಏನ ಕಷ್ಟ? ಈ ಲೌಕಿಕದ ಕಷ್ಟಗಳು ಏನೇನೂ ಅಲ್ಲ, ಏನೇನೂ ಅಲ್ಲ ನಮಗ. ಈ ಲೌಕಿಕದ ಎಲ್ಲ ಕಷ್ಟಗಳನ್ನ ತೊರೆದು ಪಾರಮಾರ್ಥದ ಸುಖವನ್ನ ನಾವು ಅನುಭವಿಸ್ಲಾಕ ಏನಪ್ಪಾ ಅಂತಂದ್ರ ಸಾಧ್ಯ ಅದ. ಅಂತಹ ಆಧ್ಯಾತ್ಮದ ಶಕ್ತಿಯದ ರುಚಿಯನ್ನ ನೀವೆಲ್ಲರೂ ಅನುಭವಿಸ್ಬೇಕು. ಇಂತಹ ಸಿದ್ಧಾರೂಢರ ಚರಿತೆಗಳನ್ನ ನಾವು ಕೇಳ್ತಿರಬೇಕು. ನೋಡ್ರಿ, ಈ ಶ್ರಾವಣ ಮಾಸ ಅನ್ನೋದೇ ಶ್ರವಣ ಮಾಡ್ಲಿಕ್ಕೆ ಹೇಳು ಮಾ ಹೇಳಿ ಮಾಡಿಸಿರುವಂತಹ ಇದೊಂದು ಮಾಸ. ಭಕ್ತಿ ಮಾಡ್ಲಕ್ ನೋಡ್ರಿ ವರ್ಷಾನುಗಟ್ಲೆ ದುಡಿಲಕತ್ತೀರಿ, ಕಾಯಮ್ಮ ದುಡ್ಕೊಂತ ಬಂದರಿ. ಒಂದ್ ತಿಂಗಳಾದ್ರೂ ಏನಪ್ಪಾ ಅಂತಂದ್ರ ಆಧ್ಯಾತ್ಮಕ್ಕ ಶ್ರವಣ ಮಾಡ್ಲಿಕ್ಕೆ, ಒಳ್ಳೆಯ ಭಕ್ತಿ ಮಾರ್ಗದಿಂದ ಸಾಗ್ಲಿಕ್ಕೆ ಒಂದು ತಿಂಗಳನ್ನ ಮೀಸಲಿಟ್ಟಾರ. ಇದು ಒಂದು ತಿಂಗಳ ನಮಗ ಭಕ್ತಿ ಮಾರ್ಗದೊಳಗ ನಡಿಲಿಕ್ಕೆ ಆಗುವುದಿಲ್ಲೇನ್ರಿ? ನಡಿಲಿಕ್ಕೆ ಆಗುದಿಲ್ಲೇನ್ರಿ? ಅಷ್ಟು ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾವು ಗುರುವನ್ನ ನೆನೆಸ್ಬೋದು. ಹೆಜ್ಜೆ ಹೆಜ್ಜೆಗೂ ಏನಪ್ಪಾ ಅಂತಂದ್ರ ಪರಮಾತ್ಮನನ್ನ ನಾವು ನೆನಿಬಹುದು. ಮನಸ್ಸು ಮಾಡ್ರೆ ನಾವು ಏನು ಬೇಕಾದ್ರೂ ಮಾಡಬಹುದ್ರಿ. ಅಷ್ಟು ಶಕ್ತಿ ಆಧ್ಯಾತ್ಮಿಕದ. ಅಂತಹ ಆಧ್ಯಾತ್ಮದ ಶಕ್ತಿಯನ್ನ ನೀವೆಲ್ಲರೂ ಏನಪ್ಪಾ ಅಂತಂದ್ರ ಅನುಭವಿಸ್ರಿ. ನಿಮಗೆ ಸಿದ್ಧಾರೂಢರು ಸಕಲ ಶಕ್ತಿ ಅಷ್ಟ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಇನ್ನೊಂದು ಸಿದ್ಧಾರೂಢರ ಚರಿತೆಯನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.